ನಿಧಾನ ನಿಧಾನ. ನೂರ ತೊಂಬತ್ತೆರಡು, ನೂರ ತೊಂಬತ್ತೆರಡಕ್ಕೆ ಹನ್ನೆರಡು ಲೆಸ್ಸು ಬೇಟ್. ನೂರ ತೊಂಬತ್ತೆರಡಕ್ಕೆ ಹನ್ನೆರಡು ಲೆಸ್ಸು. ಇನ್ನೊಂದು ಸುರಲ್ಲಪ್ಪ. ತೊಂಬತ್ತೆರಡಕ್ಕೆ ಹನ್ನೆರಡು ಲೆಸ್ಸು. ನೂರ ತೊಂಬತ್ತೆರಡಕ್ಕೆ ಹನ್ನೆರಡು ಲೆಸ್ಸು. ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು ರೂಪಾಯಿ ಎ ಪಿ. ಇಪ್ಪತ್ತೇಳು, ಇಪ್ಪತ್ತೇಳಕ್ಕೆ ಎರಡು ಲೆಸ್ಸು ಬೇಟ್. ಇಪ್ಪತ್ತೇಳಕ್ಕೆ ಎರಡು ಲೆಸ್ಸು. ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ ಎಸ್ ಎಂ ಎಸ್.
ನೀವು ಸರಿ ಸುರ್ಕೊಂಡು ಹೋಗ್ತಿರ್ ಬಿಡು.
ನಲವತ್ತೈದು, ನಲವತ್ತೈದಕ್ಕೆ ಮೂರು ಲೆಸ್ಸು ಬೇಟ್. ನಲವತ್ತೈದಕ್ಕೆ ಮೂರು ಲೆಸ್ಸು ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ರೂಪಾಯಿ ಎ ಪಿ. ಇಪ್ಪತ್ತ ಎರಡು ಇಪ್ಪತ್ತೆರಡು, ಇಪ್ಪತ್ತೆರಡಕ್ಕೆ ಎರಡು ಲೆಸ್ಸು ಬೇಟ್.
ನೂರು ರೂಪಾಯಿ.
ಇಪ್ಪತ್ತೆರಡಕ್ಕೆ ಎರಡು ಲೆಸ್ಸು ನೂರು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತೈದು, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತೈದು, ನೂರ ಐವತ್ತೈದು, ನೂರ ಐವತ್ತೈದು ರೂಪಾಯಿ ಲಕ್ಷ್ಮಿ.
ಹತ್ತು. ಇಪ್ಪತ್ತು. ಮೂವತ್ತು.
ಲಕ್ಷ್ಮೀಕಾಂತ್.
ಐವತ್ಮೂರಕ್ಕೆ ನಾಲ್ಕು ಲೆಸ್ ಬೇಟ್. ಐವತ್ಮೂರಕ್ಕೆ ನಾಲ್ಕು ಲೆಸ್ ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ಎಂಬತ್ತೈದು ರೂಪಾಯಿ ಎ ಪಿ ಲೆಸ್ ಬೇಟ್. ಎಪ್ಪತ್ನಾಲ್ಕಕ್ಕೆ ಐದು ಲೆಸ್ಸು ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲ್ವತ್ತು, ಮುನ್ನೂರ ನಲ್ವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ ಎ ಪಿ. ನಾಲ್ಕು ಲೆಸ್ ಬೇಟ್. ಐವತ್ತ ನಾಲ್ಕಕ್ಕೆ ನಾಲ್ಕು ಲೆಸ್ ಬೇಟ್. ಐವತ್ನಾಲ್ಕಕ್ಕೆ ನಾಲ್ಕು ಲೆಸ್. ಐವತ್ನಾಲ್ಕಕ್ಕೆ ನಾಲ್ಕು ಲೆಸ್ ಬೇಟ್.
ಎಂಬತ್ತು ರೂಪಾಯಿ.
ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನೂರು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ನಲ್ವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ಅರವತ್ತೈದು ರೂಪಾಯಿ ಎಂ ಜಿ ಎಸ್.
ನೂರು.
ನಾಲ್ಕಕ್ಕೆ ಏಳು ಲೆಸ್ಸು.
ಹಾಂ, ಎಲ್ಲ ಇನ್ನೂರು ರೂಪಾಯಿ ಕೊಡೋಕೆ ಆರುನೂರು ಕೊಡ್ರಿ ಇಲ್ಲಿ ಬರ್ರಿ.
ಬೇಟ್.
ಒಳ್ಳೆ ಮಾಲ್.
ನೂರ ನಾಲ್ಕಕ್ಕೆ ಏಳು ಲೆಸ್ಸು ಬೇಟ್.
ನಮ್ಗೆ ಐನೂರು ಹೇಳ್ತಾರೆ ಹೋಗಿ. ಇಲ್ಲಿ ಇವನು ಎಸ್ ಕೆ ಪಿ ಬೇಜಾರು ಮಾಡ್ಕೊಂತ ನಿಮ್ಮ ರೇಟ್ ಕೇಳಿ.
ಇನ್ನೂರು ರೂಪಾಯಿ. ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು ರೂಪಾಯಿ ಎಸ್ ಕೆ ಪಿ. ಐವತ್ತಾರು, ಐವತ್ತಾರಕ್ಕೆ ನಾಲ್ಕು ಲೆಸ್ಸು, ಐವತ್ತಾರಕ್ಕೆ ನಾಲ್ಕು ಲೆಸ್ಸು ನೂರ ಐವತ್ತು ರೂಪಾಯಿ, ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ ಎ ಪಿ. ಮೂರು ಲೆಸ್ ಬೇಟ್.
ಮೂವತ್ತೆಂಟಕ್ಕೆ ಮೂರು ಲೆಸ್ ಇನ್ನೂರ ಐವತ್ತು, ಇನ್ನೂರ ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ ಎ ಪಿ.
ಮುನ್ನೂರೇ ಬಿಡಪ್ಪ. ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು.
ಎಪ್ಪತ್ತಕ್ಕೆ ನಾಲ್ಕು ಲೆಸ್ಸು.
ಗುಲಾಬ್ ಗುಲಾಬ್.
ಅರವತ್ತೊಂಬತ್ತಕ್ಕೆ ನಾಲ್ಕು ಲೆಸ್ಸು ಬೇಟ್.
ನಿಮ್ ಫುಲ್ಲು ಇದಾನಲ್ಲ.
ಆ ಅರವತ್ತೊಂಬತ್ತಕ್ಕೆ ನಾಲ್ಕು ಲೆಸ್ಸು ಬೇಟ್. ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ ಎಸ್ ಎಂ ಎಸ್ ಬರೆಯಪ್ಪ. ಇಪ್ಪತ್ಮೂರು, ಇಪ್ಪತ್ಮೂರಕ್ಕೆ ಎಳ್ಳೆಸ್ ಬೇಟ್. ಇಪ್ಪತ್ಮೂರಕ್ಕೆ ಎಳ್ಳೆಸ್ ಬೇಟ್. ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ. ನಿಮ್ ಬಿಡೋರು ಒಂದೇನಾ? ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ ಬರೆಯಪ್ಪ. ಮೂವತ್ನಾಲ್ಕಕ್ಕೆ ಎಳ್ಳೆಸು ಬೇಟ್. ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ ಎಸ್ ಕೆ ಪಿ ಹಾಕಪ್ಪ.
ಇನ್ನೂರು ರೂಪಾಯಿ. ಹತ್ತು, ಇಪ್ಪತ್ತು, ಓಡ್ಸು ಓಡ್ಸು. ಅದೇ ಸುಮ್ಮನೆ ತಗೊಂಡೋಗಿ ಹುಳಿ ತರ್ಕೈತಿ ಇದು, ತಗೊಂಡೋಗ್ತಾರ ಹೋಗಿದ್ದು.
ಇಪ್ಪತ್ತೈದಕ್ಕೆ ಎರಡನೇಸು ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು ರೂಪಾಯಿ.
ರೇ ಒಂದೊಂದೇ ಬಿಟ್ಟಿಗೆ ಬಿಡ್ತಾನಲ್ರಿ, ಅದು ಯಾಕ್ರಿ ನೀವು ಬರೀ ಆಪಾದನೆ ಮಾಡ್ತೀರ?
ಯಾಕೆ ಶೆಟ್ರ ಬೈತಿದ್ರ ಅವ್ರಿಗೆ?
ಎಪ್ಪತ್ತಾರಕ್ಕೆ ಐದು ಲಕ್ಷ ಬೇಟ್.
ಅದು ಅದು ಲಕ್ಷ್ಮಿ ಪಕ್ಷಿದಾದ್ರೂ ಬಿಡ್.
ಎಪ್ಪತ್ತಾರು ಐದು ಇನ್ನೂರ ಐವತ್ತು.
ಎಪ್ಪತ್ತಾರಕ್ಕೆ ಐದು ಲೆಸ್ಸು ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಇನ್ನೂರ ತೊಂಬತ್ತೈದು ರೂಪಾಯಿ ಲಕ್ಷ್ಮಿ.